ಕೂಡಿದ್ದೀವಿ. ಕೂಡಿದ ಹೊತ್ನಾಗ ಯಾರಲ್ಲಿ ಇಲ್ಲ ಕುಡಿಯೋ ನೀರು ಕೇಳಬೇಕು, ಶಾಸಕರು ಬಂದಾರ ಕೇಳ್ಬೇಕು, ಅವ್ರು ನಮ್ಮ ಕೇಳ್ಬೇಕು ಅನ್ನೋದ್ರಲ್ಲಿ ಯಾರಲ್ಲೇ ಇಲ್ಲ, ಯಾರ ತಲೆಯಲ್ಲಿ ಬರ್ತಾ ಇಲ್ಲ. ಮತ್ತೆ ಬರ್ತಾ ಇಲ್ಲ ಅಂದ್ರೆ ಕುಡಿಯೋ ನೀರು ಏನ್ ಮಾಡ್ತಾರೆ ನೀವು? ಕುಡಿಯೋಕೆ ನೀರು ಬೇಕಾ ಬೇಡ ನಿಮಗೆ? ಬರೇ ನೀವೇನು ಫಿಲ್ಟರ್ ನೀರನ್ನ ಕುಡಿತೀರೋ ಏನು ಬದ್ಲಿ ನೀರು ಕುಡಿತೀರ? ಎದಕ್ಕೆ ಕೇಳ್ತಾ ಇಲ್ಲ ನೀವು? ಯಾಕೆ ನೀವು ಮನಸ್ಸು ಬಿಸ್ತಾ ಇಲ್ಲ? ನಮ್ಮ ಮುದುಗಲ್ ಎಷ್ಟು ಶಾಂತವಾಗೈತೆ ಅಂದ್ರೆ ಒಂದು ಏನು ಅಹಿತಕರ ಘಟನೆ ನಡೆದ್ರೆ ಕೇಳುವಂತ ಸ್ಥಿತಿಯಲ್ಲಿಲ್ಲ. ಮತ್ತೆ ಯಾವ್ದು
ಸಮಸ್ಯೆ ಇಲ್ಲ. ನಮಗೆ ಜನ ಉಗುಳ್ತಾ ಇದ್ದಾರೆ. ನಮ್ಮ ಹೋರಾಟಗಾರರಿಗೆ ಏನ್ ಮಾಡ್ತೀರಿ ನೀವು, ಏನ್ ಮಾಡ್ತೀರಿ ಅಂತೇಳಿ ನಮಗೆ ಉಗುಳ್ತಾರ. ಅಂದ್ರೆ ಹೋರಾಟಗಾರರಿಗೆ ಸಹ ಇವತ್ತು ನಾಚಿಕೆ ಆಗಿದೆ. ಅಂದ್ರೆ ಇವತ್ತು ನಾವು ಹೋರಾಟ ಮಾಡ್ಲಿಕ್ಕೆ ಏನ್ ಕರೆ ಕೊಟ್ಟಿವಿ, ಇವತ್ತು ಬಂದಿಗೆ ಇಷ್ಟೆಲ್ಲ ಜನ ಸೇರಿದ್ದಾರೆ ಅಂದ್ರೆ ಜನರಿಗೆ ಸಿಟ್ಟಿದೆ.
ಮೊದಲನೆಯ ಸಮಸ್ಯೆಯ ಬಗ್ಗೆ ಇವತ್ತು ಹೋರಾಟವನ್ನು ಹಮ್ಮಿಕೊಂಡಿದ್ದಾರೆ. ಸೊ ಇದರಲ್ಲಿ ಭಾಗವಹಿಸಿದ ಎಲ್ಲ ಮುದಗಲ್ ಪಟ್ಟಣದ ನಾಗರಿಕರು, ಹೋರಾಟಗಾರರು, ವಿವಿಧ ಸಂಘಟನೆಯ ಪದಾಧಿಕಾರಿಗಳಿಗೆ ನಮಸ್ಕಾರ ತಿಳಿಸುತ್ತಾ, ಸೊ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಬಂದು ಸುಮಾರು 75 ವರ್ಷ ಆಗಿದೆ ಇಲ್ಲಿವರೆಗೆ. ಸೊ ಆದರೂ ಕೂಡ ಇವತ್ತು ನಾವು ಒಂದು ನೀರಿಗಾಗಿ ಹೋರಾಟ ಮಾಡ್ತೀವಿ ಅಂದ್ರೆ ಇದು ನಾಚಿಕೆಯ ಸಂಗತಿ ಆಗಿದೆ. ಯಾಕಂದ್ರೆ ಸಾರ್ವಜನಿಕ ಮೂಲಭೂತ ಸೌಕರ್ಯಗಳಲ್ಲಿ ನೀರು ಬಹಳ ಪ್ರಮುಖವಾದದ್ದು. ಅಂತ ನೀರನ್ನೇ ಕೊಡುವಂತ ಸರ್ಕಾರ ನಮ್ಗೆ ಯಾಕೆ ಬೇಕಾಗಿದೆ? ಸೊ ಅದನ್ನ ಯೋಚನೆ ಮಾಡಬೇಕು. ಸೊ ಇವತ್ತು ಬರೀ ಸ್ಥಳೀಯ ಮಟ್ಟದ
ಐತಿಹಾಸಿಕ ಸ್ಥಳ, ಐತಿಹಾಸಿಕ ಸುಪ್ರಸಿದ್ಧವಾಗಿರ್ತಕ್ಕಂಥ ಸ್ಥಳ ಅಂತೇಳಿ ಕೇವಲ ನಾವು ಮಾತಿನಲ್ಲಿ ಹೇಳ್ತಾ ಇದೀವಿ ಹೊರತು ಈ ಒಂದು ಐತಿಹಾಸಿಕ ಸ್ಥಳಕ್ಕೆ ಬೇಕಾಗಿರ್ತಕ್ಕಂಥ ಮೂಲಭೂತ ಸೌಕರ್ಯಗಳಲ್ಲಿ ನಾನಾ ರೀತಿಯಾಗಿರ್ತಕ್ಕಂಥ ಮೂಲಭೂತ ಸೌಕರ್ಯಗಳಿದೆ. ಆದ್ರೆ ನಾವು ಜೀವನ ನಡೆಸಲು ಬೇಕಾಗಿರ್ತಕ್ಕಂಥ ಮುಖ್ಯವಾಗಿ ಬೇಕಾಗಿರ್ತಕ್ಕಂಥ ಮೂಲಭೂತ ಸೌಕರ್ಯಗಳು ನೀರು. ಇದು ನೀರಿನ ಸಮಸ್ಯೆ ಕೇವಲ ಇವತ್ತೊಂದು ದಿನದಲ್ಲ, ನಾವು ಅನೇಕ ದಶಕಗಳಿಂದ ನೋಡ್ತಾ ಇದೀವಿ. ಅಂದ್ರೆ ಸುಮಾರು ಹತ್ತಾರು ವರ್ಷಗಳಿಂದ ಈ ಒಂದು ನೀರಿನ ಸಮಸ್ಯೆಯನ್ನ ಈ ಮುದುಗಲ್ಲು ಎದುರಿಸ್ತಕ್ಕಂಥದ್ದು. ನಾವು ಸಹಿತ ಸುಮಾರು 10-12 ವಯಸ್ಸು ಇರಬೇಕಾಗಿರ್ತಕ್ಕಂಥ ಸಂದರ್ಭದಲ್ಲಿ 2ರಿಂದ 3-3 ಕಿಲೋಮೀಟರ್ ಒಂದು ಸೈಕಲ್ ನಲ್ಲಿ ಎಂಟೆಂಟು ಕೂಡ ಹಾಕೊಂಡು ತಗೊಂಬಂದು ಮುದುಗಲ್ ನಮ್ಮ ಮನೆ ಮನೆಗೆ ತಗೊಂಬಂದು ನೀರನ್ನು ಬಳಸ್ತಕ್ಕಂಥ ವ್ಯವಸ್ಥೆಯನ್ನು ನಾವು ಅನುಭವಿಸ್ತಾ ಇದೀವಿ. ಇವತ್ತಿನ ಸಹಿತ ಈಗಾಗಲೇ 40 ವರ್ಷ ಇದೆ. 8ರಿಂದ 10ರಿಂದ 12 ವರ್ಷದಿಂದ ಆ ನೀರಿನ ಸಮಸ್ಯೆಯನ್ನ ನಾವು ನೋಡ್ತಾ ಬಂದಿದ್ದು, ಇವತ್ತು 40 ವರ್ಷ ಆದ್ರೂ ಕೂಡ ಆ ನೀರಿನ ಸಮಸ್ಯೆಯನ್ನು ನಾವು ನೋಡ್ತಾ ಇದೀವಿ. ಇಲ್ಲಿ ನಮ್ಮ ಮುದುಗಲ್ಲಿ ಅನೇಕ ರೀತಿಯಾಗಿರ್ತಕ್ಕಂಥ ದೊಡ್ಡರಿದ್ದಾರೆ, ರಾಜಕೀಯ ವ್ಯಕ್ತಿಗಳಿದ್ದಾರೆ, ಎಲ್ಲರೂ ಇದ್ದಾರೆ. ಆದ್ರೆ ಈ ಒಂದು ಸಾಮಾನ್ಯವಾಗಿರ್ತಕ್ಕಂಥ ನೀರಿನ ಸಮಸ್ಯೆಯನ್ನು ಇಲ್ಲಿವರೆಗಾದ್ರೂ ಕೂಡ ಯಾರು
ಇಲ್ಲಿಗೆ ಸಂಬಂಧಪಟ್ಟಂತೆ 23 ವಾರ್ಡ್ಗಳಿಗೆ ಕುಡಿಯುವ ನೀರಿನ ಹೋರಾಟಕ್ಕೆ ನಾವು ಬೆಂಬಲ ಕೊಟ್ಟಿವಿ. ಆದರೆ ಮೊನ್ನೆ ದಿನ ನಾವು ಶಾಸಕರಿಗೆ ಮುತ್ತಿಗೆ ಹಾಕಿದಾಗ ಅದು ಯಾವುದೇ ರೀತಿ ಪಕ್ಷ ವತಿಯಿಂದ ಅಲ್ಲ, ಒಂದು ಸಂಘಟನೆ ವತಿಯಿಂದ ಹೋರಾಟ ಮಾಡಿದ್ದು. ಆ ಸಂಘಟನೆಯಿಂದವರು ಹೋರಾಟ ಮಾಡಿದ್ದು ಇಡೀ ಮುದ್ಗಲಿನ 23 ವಾರ್ಡ್ಗಳಿಗೆ ಕುಡಿಯೋಕೆ ನೀರು ಕೊಡ್ರಿ ಅಂತ ಕೇಳಿವಿ ನಾವು ಶಾಸಕರಿಗೆ. ನಮಗಾಗಿ ಕೇಳಿಲ್ಲ ಅದು.
23 ವಾರ್ಡ್ಗಳಿಗೆ ನೀರು ಕೊಡ್ರಿ. ನೀವು ಪ್ರಚಾರದಾಗ ಕೊಟ್ಟಂತ ಮಾತು ಏನು ಕೊಟ್ರಿ ಅಲ್ಲ, 20 ನಾನು ಗೆದ್ದು ಬಂದಾಗ 3 ದಿವಸಕ್ಕೊಮ್ಮೆ ನೀರು ಕೊಡ್ತೀನಿ, ಆ ಮಾತನ್ನು ಉಳಿಸ್ಕೇರಿ ಅಂತ ನಾವು ಅವ್ರಿಗೆ ಮನವಿ ಮಾಡಿದ್ವಿ. ಆದರೆ ಅದಾಗ ಇರ್ತಕ್ಕಂಥ ಕೆಲವೊಬ್ಬ ಮುಖಂಡರು ಅದು ನಮ್ಮ ಶಾಸಕರಿಗೆ
एहतजाज करे, ये एक संगठन के जानिब से कर रहे। यहाँ पर कोई पार्टी अगेनेस्ट हो को किसी के अगेनेस्ट में बोल को नहीं, एक अवाम के हक के वास्ते में बोल को लड़ रहे। SDPI के जानिब से पूरा हमें क्या बोले तो उनका साथ देने के लिए तैयार हैं। हमेशा आप इस तरह अवामी हुकूमत अवाम के हक के लिए लड़ते रहेंगे तो इंशाल्लाह पूरी तरह से भरपूर साथ देने के लिए हम तैयार हैं। और यहाँ पर जो भी आर्गुमेंट करने की यहाँ जरूरत नहीं है। हमारे शरणप्पा परसों जो बात करे, हकीकत में बोलना बोले तो ऐसा बात करे बोले तो हुकूमत में रहने वाले को सवाल करे तो जिंदा है बोल को मालूम होता।
ಎಲ್ಲರೂ ಸಹಕರಿಸಿ ಹೊಂದಾಣಿಕೆ ಮಾಡಿಕೊಂಡು, ಇದರಲ್ಲಿ ಜಾತಿ ಭೇದ ಯಾವುದೂ ಇಲ್ಲ, ಎಲ್ಲರೂ ಒಂದೇ. ನಾವು ನಮಗೆ ಬೇಕಾಗಿರೋದು ನೀರು. ದಯವಿಟ್ಟು ಎಲ್ಲರೂ ಸಹಕರಿಸಿ ಈ ರಕ್ಷಣಾ ವೇದಿಕೆಯವರಿಗೆ ಸಹಕಾರ ಕೊಡ್ಬೇಕಂತ ಈ ಮೂಲಕ ಕೇಳ್ಕೊಳ್ತೀನಿ.
ಸ್ವಾರ್ಥಕ್ಕಾಗಿ ಏನು ಇದನ್ನ ಮಾಡ್ತಾ ಇಲ್ಲ. ಇನ್ನೊಂದು ನೋವಿನ ವಿಚಾರ ಏನು ಅಂದ್ರೆ, ಸುಮಾರು ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆಯವರು ಒಂದು ವಾರದಿಂದ ಇದನ್ನ ಅನೌನ್ಸ್ ಮಾಡ್ತಾ ಇದ್ದಾರೆ. ಆದರೂ ನಮ್ಮೂರಿನಲ್ಲಿ ಕೇವಲ ಕಾಲು ಭಾಗವಷ್ಟೇ ಜನರು ಇಲ್ಲಿ ನೆರೆದಿದ್ದಾರೆ, ಇನ್ನು ಮುಕ್ಕಾಲು ಜನ ಇನ್ನೂ ಬಂದಿಲ್ಲ. ಇದು ಹೋರಾಟದ ಒಂದು ವ್ಯವಸ್ಥೆ ಅಲ್ಲ. ಹೋರಾಟ ಅಂದ್ರೆ ಅದು ಬೇಕಾಬಿಟ್ಟಿಯಾಗಿರಬಾರದು, ಅದು ಕೆಚ್ಚದೆಯಿಂದ ತುಂಬಿರಬೇಕು. ಈ ಹೋರಾಟದಲ್ಲಿ ನಾವು ಆತ್ಮ ವಿಮರ್ಶನೆ ಮಾಡಿಕೊಳ್ಳುವುದರ ಮುಖಾಂತರ ಇದರಲ್ಲಿ ನಾವು ಭಾಗಿಯಾದಾಗ ಮಾತ್ರ ಈ ಹೋರಾಟಕ್ಕೆ ಒಂದು ಅರ್ಥ ಬರುತ್ತೆ. ಸುಮಾರು ನಮ್ಮ ಮಾತನಾಡುವಾಗ ಭಂಡಾರಿಯವರು ಸೊಗಸಾಗಿ ಮಾತನಾಡಿದರು. 75 ವರ್ಷಗಳ ಈ ಸ್ವಾತಂತ್ರ್ಯದ ಹೋರಾಟದಲ್ಲಿ 75 78ನೇ ವರ್ಷ ಈಗ. ಇನ್ನು ದೇಶದ ಮೂಲೆ ಮೂಲೆಗಳಲ್ಲಿ, ನಾಡಿನ ಮೂಲೆ ಮೂಲೆಗಳಲ್ಲಿ ನೀರಿಗಾಗಿಯೇ ನಾವು ಹೋರಾಟ ಮಾಡ್ತಾ ಇದ್ದೇವೆ ಅಂದ್ರೆ ಇದು ದೇಶವನ್ನು ಆಳತಕ್ಕಂಥ, ರಾಜ್ಯವನ್ನು ಆಳತಕ್ಕಂಥ ಜನಪ್ರತಿನಿಧಿಗಳಿಗೆ ನಾಚಿಕೆ ಆಗುವಂತ ವಿಚಾರ, ನಾಚಿಕೆ ಆಗುವಂತ ವಿಚಾರ ಇದು. 70
ಅತ್ಯವಶ್ಯಕವಾಗಿ ಬೇಕಾದಂತ ಮೂಲಭೂತ ಸೌಕರ್ಯಗಳು. ಬಂಧುಗಳೇ,
ಈಗಾಗಲೇ 1978ರಿಂದ ಇದು ಹೋರಾಟ ನಡೆದೇ ಇದೆ. 81ರಲ್ಲಿ ಅಂದಿನ ಶಾಸಕರಾದಂಥ ಮಾಜಿ ಶಾಸಕ ಎಂ ರಂಗಣ್ಣವರು, ಧರ್ಮಸಿಂಗರು ನಗರಾಭಿವೃದ್ಧಿ ಸಚಿವರಿದ್ದಾಗ ಅವತ್ತು 1 ಕೋಟಿ 19 ಲಕ್ಷದ ಯೋಜನೆಯನ್ನ ಜಕ್ಕರ್ ಮಂಡಳಿ ತಂದರು. ಇದು ಹಂತ ಹಂತವಾಗಿ ತನ್ನ ರೂಪರೇಷೆಗಳನ್ನು ಜನಸಂಖ್ಯೆ ಹೆಚ್ಚಾದಂಗ ಬದಲಾವಣೆ ಆಗುತ್ತಾ ಹೋಯಿತು. ಜನಸಂಖ್ಯೆ ಹೆಚ್ಚಾದಾಗ ನೀರಿನ ಅವಶ್ಯಕತೆ ಕೂಡ ಹೆಚ್ಚಾಗುತ್ತೆ. ಆದರೆ ಪ್ರಸ್ತುತ ಸಂದರ್ಭದಲ್ಲಿ ಇವತ್ತು
ಮತ್ತು ಮುದಗಲ್ ನಾಗರಿಕರ ಒಂದು ಸಹಕಾರದೊಂದಿಗೆ ಬೃಹತ್ ಪ್ರತಿಭಟನಾ ರ್ಯಾಲಿಯನ್ನ, ಈ ರ್ಯಾಲಿಯ ಸಾನ್ನಿಧ್ಯ ವಹಿಸಿರ್ತಕ್ಕಂಥ ನನ್ನ ಆತ್ಮೀಯ ಬಾಲ್ಯ ಸ್ನೇಹಿತ ಸಿದ್ದಯ್ಯ ಸ್ವಾಮಿಯವರೇ, ಈ ಊರಿನ ಸ್ಥಳೀಯ ಆಡಳಿತ ಮಂಡಳಿಯನ್ನು ಹಿಡಿದುಕೊಂಡು ಶಾಸಕರೇ ಇರಲಿ, ಯಾವುದೇ ಪಕ್ಷದ ಜನಪ್ರತಿನಿಧಿಗಳೇ ಇರಲಿ, ದಯವಿಟ್ಟು ನಿಮ್ಮ ರಾಜಕಾರಣವನ್ನು ಬಿಡಿ. ನಿಮ್ಮ ರಾಜಕಾರಣವನ್ನು ಬಿಟ್ಟು ಮುದಗಲ್ ಪಟ್ಟಣದ ಜನತೆಗೆ ಕುಡಿಯುವ ನೀರಿನ ಒಂದು ಸೌಲಭ್ಯವನ್ನು ಕೊಡಲಿಕ್ಕೆ ತಾವೆಲ್ಲ ರಾಜಕೀಯ ಮರೆತು ಮುಂದಾಗಬೇಕು ಅಂತ ತಿಳ್ಕೊಂಡು ಮುದಗಲ್ ಜನತೆಯ ಪರವಾಗಿ ನಾನು ಕಳಕಳಿಯಿಂದ ತಮ್ಮಲ್ಲಿ ಬೇಡ್ಕೊಳ್ತೇನೆ. ಯಾಕಂದ್ರೆ ಈ ಒಂದು ಸಮಸ್ಯೆ ಇಂದಿನದಲ್ಲ, ನಿನ್ನೆದಲ್ಲ. ನಿಮ್ಮ ನಿಮ್ಮ ವೈಯಕ್ತಿಕ ಪ್ರತಿಷ್ಠೆಗೆ ದಯವಿಟ್ಟು ಮುದಗಲ್ ಜನತೆಗೆ ನೀರನ್ನ ಕೊಡುವಲ್ಲಿ ದಯವಿಟ್ಟು ವಿಳಂಬ ಮಾಡಬೇಡಿ.
इस रक्षण वेदी के एहतजाज में हम लोग जमा होकर ये पैगाम देना चाहेंगे। सबसे पहले हमको पानी की जरूरत है। मैं <clears throat> ये कहना चाहूंगा कि अगर हमारे गांव के रास्ते में खड्डा है, रास्ते में गड्ढा है, तो हम जाते जाते खड्डे से बचाते हुए अपनी गाड़ी को अपने मंजिल तक ले जाते हैं। अगर हमारे गांव में लाइट नहीं है तो हम सोने के वक्त में कम से कम अपने कट्टों पर घर के बाहर जो रात गुजार कर अपनी रात गुजार सकते हैं। लेकिन पानी एक ऐसा अहम चीज है कि जिसकी वजह से पानी के बगैर हम हमारा जिंदा रहना बेकार। और दूसरी बात, पानी कितने 15 दिन में एक बार आना। हम जब छोटे थे ना, बोड़ियों से ना बोर से पानी लाते थे। एक दिन पानी लाते थे, रात में पीते थे। सुबह अगर पीना चाहते तो हमारे घर वाले क्या बोलते?
ಸರ್ಕಾರ ಅಂತ ಸರ್ಕಾರ, ಸರ್ಕಾರ, ಸರ್ಕಾರ.
ಸರ್ಕಾರ, ಸರ್ಕಾರ ಅಂತ ಸರ್ಕಾರ, ಕಾನೂನಂತ ಕಾನೂನು, ಕಾನೂನಂತ ಕಾನೂನು, ಯಾತಕ್ಕಾಗಿ ಹೋರಾಟ? ನೀರಿಗಾಗಿ ಹೋರಾಟ. ಯಾತಕ್ಕಾಗಿ ಹೋರಾಟ? ನೀರಿಗಾಗಿ ಹೋರಾಟ. ಅಯ್ಯಯ್ಯೋ, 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 ಅಯ್ಯಯ್ಯೋ.
ಅಂತೇಳಿ ಈ ಸಮಯದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ಇವತ್ತು ನಮ್ಮ ಅಕ್ಕ ತಂಗಿಯರು, ತಾಯಂದಿರು 70 ವರ್ಷ, 80 ವರ್ಷ, 90 ವರ್ಷದ ವಯೋವೃದ್ಧರು ಸಹ ಇಲ್ಲಿ ಸೇರಿದ್ದಾರೆ. ಇದು ಶೋಷಣೆ ಅಲ್ಲದೆ ಮತ್ತೇನು? ನಮಗೆ ಗಂಡ್ಮಕ್ಕಳಾಗಿ ನಮಗೆ ನಾಚಿಕೆ ಬರಬೇಕು. ಇವತ್ತು ನಮ್ಮ ಅಕ್ಕ ತಂಗಿಯರು, ತಾಯಂದಿರು ಇಲ್ಲಿ ಬಂದು ಕುಳಿತಿದ್ದಾರೆ ನೀರಿಗೋಸ್ಕರ. ಇದು ಗಂಭೀರ ಸಮಸ್ಯೆ ಇದೆ ಸರ್. ದಯವಿಟ್ಟು ತಾವು ಈ ಸಮಸ್ಯೆಗೆ ಈ ಸದ್ಯದ ಪರಿಸ್ಥಿತಿಯಲ್ಲಿ ಏನು ಪರಿಹಾರ ಕೊಡ್ತಾ ಇದ್ದೀರಿ? ಒಂದನೇ ಮಾತು. ಆಮೇಲೆ 24x7 ಈ ಕಾಮಗಾರಿ ಏನು 31 ಕೋಟಿ ಪಾಯಿಂಟ್ 29 ಲಕ್ಷ ಆ ಯೋಜನೆ ಪ್ರಾರಂಭ ಆಗಿತ್ತು. ಆ ಯೋಜನೆಯನ್ನು ಅರ್ಧಕ್ಕೆ ಗುತ್ತಿಗೆದಾರರು ಬಿಟ್ಟು ಓಡಿ ಹೋದ ನಂತರ ಮರು ಟೆಂಡರ್ ಅದನ್ನು ಮಾಡಿ ಆದಷ್ಟು ಬೇಗ ಜನರಿಗೆ ನೀರು ಸಿಗುವಂತ ಕೆಲಸ ಆಗಬೇಕಾಗಿತ್ತು. ಇದು ಇನ್ನೂ ಆಗಿಲ್ಲ. ಈಗ ಹೊಸ ಯೋಜನೆಗೆ, ಮುಂದಿನ ಯೋಜನೆಗೆ ಹಿಂದಿನ ಅಂದಾಜಕ್ಕಿಂತ ಈಗ ಹೆಚ್ಚಿನ ಅಂದಾಜಾಗಿ 40 ಕೋಟಿ, 44 ಕೋಟಿ ಈಗ ಅಂದಾಜು ವೆಚ್ಚ ಆಗಿದೆ. ಇದು 44 ಕೋಟಿ ದೊಡ್ಡದಲ್ಲ. ಶಾಸಕರು ಮನಸ್ಸು ಮಾಡಿದರೆ ತಮ್ಮ ಅನುದಾನದಲ್ಲಿ ಅದನ್ನು ಕೊಡಬಹುದು. ಶಾಸಕರು ಮನಸ್ಸು ಮಾಡಿದರೆ KKRDBಯಲ್ಲಿ 4,000 ಕೋಟಿ ಅಷ್ಟು ಹಣ ಇದೆ, ಅದರಲ್ಲಿ ಅವರು ತಗೊಂಡ್ಬಂದು ಮಾಡ್ಬೋದು, ದೊಡ್ಡದಲ್ಲ. ಆದರೆ 2 ವರ್ಷ ಆಯಿತು ಚುನಾವಣೆ ಆಗಿ. ಚುನಾವಣೆಯಲ್ಲಿ ಎಲ್ಲ ಆಶ್ವಾಸನೆಗಳು ಜೀರೋ ಆದವು. ಒಂದು ಆಶ್ವಾಸನೆ.